Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನಾನು ಯುಗಾದಿ ಹಬ್ಬದ ಒಂದು ಲಾಗ್ ವೀಡಿಯೋನ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ನಾವು ಸಿಂಪಲಾಗಿ ಹೇಗೆ ಒಂದು ಯುಗಾದಿ ಹಬ್ಬನ ಆಚರಿಸ್ತು ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ, ನಾನು ಫಸ್ಟು ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದೆ. ಹಬ್ಬದ ದಿನ ಎಷ್ಟು ಬೇಗ ಎದ್ರೂ ಟೈಮೇ ಸಾಕಾಗೋದಿಲ್ಲ. ನೈಟು ಎಷ್ಟೋ ಅರ್ಧ ಕೆಲಸ ಎಲ್ಲ ಮುಗಿಸಿರ್ತೀವಿ, ಆದರೂ ಕೂಡ ಟೈಮ್ ಸಾಕಾಗೋದಿಲ್ಲ. ನಾನು ಒಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಲ ಒರೆಸಿ ಎಲ್ಲ ಮಾಡಿ ಆಚೆ ಬಂದು ರಂಗೋಲಿ ಹಾಕಿ ಬಾಗಿಲು ನೀರು ಹಾಕಿ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಹೊಸ್ಲನ್ನ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಸಿಂಪಲಾಗೆ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬನ ಯಾವ ಥರ ಆಚರಿಸ್ತು ಅನ್ನೋದನ್ನ ನಿಮ್ಮ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ನೋಡಿ, ಫಸ್ಟು ಇಲ್ಲಿ ಫಸ್ಟು ಎಲ್ಲ ನಾವು ಪೂಜೆ ಮಾಡೋದಕ್ಕೆ ಮುಂಚೆ ಎಲ್ಲದಕ್ಕೂ ಮುಂಚೆ ಫಸ್ಟು ನಾವು ಹೊಸ್ತಿಲು ಪೂಜೆನ ಮಾಡ್ಕೋಬೇಕು. ನಾನಿಲ್ಲಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕೋತಾ ಇದ್ದೀನಿ. ಹೊಸ್ಲು ಬಾಗಿಲಿಗೆ ನಾವು ಫಸ್ಟು ಅರಿಶಿನ ಹಚ್ಚಿ ಅದ್ರ ಮೇಲೆ ರಂಗೋಲಿ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವ? ಹಾಗೆ ರಂಗೋಲಿ ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡಿ, ಹೊಸ್ಲಿಗೆ ಅರಿಶಿನ ಬಳಿದ್ಬಿಟ್ಟು ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನಿಲ್ಲಿ ನೋಡಿ ಈ ಥರದ್ದು ಜರಡೆ ಇದೆ, ಅದು ಪಾದ, ಇದನ್ನು ರಂಗೋಲಿ ಹಾಕೋತಾ ಇದ್ದೀನಿ. ಏನೋ ಈ ಥರ ಎಲ್ಲ ರಂಗೋಲಿ ಬಿಟ್ಕೊಂಡ್ರೆ ಬಾಗಿಲಲ್ಲಿ ಒಂಥರ ಬಾಗಿಲು ನೋಡೋಕ್ಕೆ ಒಂಥರ ಕಳೆಯವಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾವು ಬಾಗಿಲಲ್ಲಿ ರಂಗೋಲಿ ಹಾಕ್ತಿಲ್ಲ ಅಂದರೆ ಅಷ್ಟು ಏನು ಬಾಗಿಲು ನೋಡೋಕ್ಕೇ ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡಿ, ಈಗ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಅಷ್ಟರಲ್ಲಿ ನಮ್ಮ ಮನೆಯವರು ತೋರಣ ಕೂಡ ಕಟ್ಕೊಟ್ರು, ಅದನ್ನು ಬಾಗಿಲಿಗೆ ಕಟ್ತಾ ಇದ್ದೀನಿ. ಇದು ದೇವ್ರ ಮನೆ ಬಾಗಿಲಿಗೆ ಫಸ್ಟು ಕಟ್ಕೊತಾ ಇದ್ದೀನಿ ತೋರಣನ. ಬೇ ಆ ಕಡೆ ಈ ಕಡೆ ಬಾಗಿಲಿಗೆ ಬೇವಿನ ಸೊಪ್ಪನ್ನು ಕೂಡ ಕಟ್ಟಿ ಹೂವು ಹಾಕ್ಕೊಂಡೆ. ಈಗ ಹೊರಗಡೆ ಮೇಯ್ನ್ ಬಾಗಿಲಿಗೆ ಕಟ್ತಾ ಇದ್ದೀನಿ. ತೋರಣ ಕಟ್ಟಿ ಹೂವು ಎಲ್ಲ ಇಟ್ಟು ಬಾಗಿಲಿಗೆ ಬಾಗಿಲು ಕೂಡ ಹೂವು ಎಲ್ಲ ಇಟ್ಕೊಂಡಾಯಿತು. ಈಗ ನಾನು ಅಡುಗೆ ಮನೆಗೆ ಹೋಗಿ ಸ್ಟವ್ ಎಲ್ಲ ರಾತ್ರಿನೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಇನ್ನೊಂದು ಸತಿ ಎದ್ದು ಎಲ್ಲ ಒರೆಸ್ಕೊಂಡು ಬಾ ಸ್ಟವ್ಗೂ ಕೂಡ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋತೀನಿ. ಮುಂಚೆ ಎಲ್ಲ ಹಳೆ ಕಾಲದಲ್ಲಿ ರಂಗೋಲಿ ಇತ್ತು, ಅವಾಗೆಲ್ಲ ಇದಿತ್ತು, ಒಲೆ ಇತ್ತು. ಒಲೆಗಳನ್ನ ಸಗಣಿನಲ್ಲಿ ಸಾರಿಸ್ಬಿಟ್ಟು ರಂಗೋಲಿ ಹಾಕೋರು ಒಲೆಗಳ ಮೇಲೆ. ಎಷ್ಟು ಚೆನ್ನಾಗಿ ಕಾಣೋದು ಅಂದರೆ ಆ ಥರ ಸಂ ಅದೇ ಸಂಪ್ರದಾಯ ಬಿಡಬಾರ್ದು ಅಂದ್ಬಿಟ್ಟು ಈಗಲೂ ಕೂಡ ನಾವುಗಳು ಸ್ಟವ್ ಮೇಲೇ ಈ ಥರ ಅರಿಶಿನ ಕುಂಕುಮ ಇಟ್ಟು ಹಬ್ಬ ದಿನಗಳೆಲ್ಲ ಪೂಜೆ ಮಾಡ್ಕೊತೀವಿ. ನಾನು ನೋಡಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಅಕ್ಕಿ ಹಿಟ್ಟಲ್ಲಿ ಹಾಕೋಬೇಕು, ರಂಗೋಲಿ ಪುಡಿದಲ್ಲಿ ಹಾಕೋಬಾರ್ದು. ಸ್ಟವ್ ಮೇಲೆ ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕಿ ಹೂವು ಇಟ್ಕೊಂಡೆ. ಮತ್ತು ಪೂಜೆ ಮಾಡ್ಕೊಂಡೆ. ಫಸ್ಟು ನಾನು ಇಲ್ಲಿ ಫಸ್ಟು ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಫಸ್ಟು ಸ್ಟವ್ ಪೂಜೆ ಮಾಡ್ಕೊಂಡೆ. ಸ್ಟವ್ ಪೂಜೆ ಮಾಡ್ಕೊಂಡು ನಾನಿಲ್ಲಿ ಫಸ್ಟು ಹಾಲು ಕಾಯೋಕ್ಕೆ ಅಂತ ಹಾಲು ಕಾಯ್ಸೋಕ್ಕೆ ಇಟ್ಕೊಂಡೆ. ಒಂದು ಬಟ್ಲು ಇಟ್ಟು ಹಾಲು ಕಾಯ್ಸೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ಹಾಗೆಯೇ ಒಬ್ಬಟ್ಟು ಮಾಡೋದಕ್ಕೆ ಬೇಳೆ ಬೇಯಕ್ಕೆ ಹಾಕೋಣ ಅಂದ್ಬಿಟ್ಟು ಒಂದು ಕುಕ್ಕರ್ನು ಕೂಡ ಪಾತ್ರೆ ನೀರಿಟ್ಟೆ. ಅಷ್ಟರಲ್ಲಿ ನೀರೆಲ್ಲ ಕಾಯ್ದೆಲ್ಲ ರೆಡಿ ಆಗೋಷ್ಟು ಅಷ್ಟರಲ್ಲಿ ನಾನು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಬಂದು ದೇವ್ರ ಮನೇಲಿ ಪೂಜೆ ಕೂಡ ಎಲ್ಲ ಮುಗೀತು. ನಾನೆಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ಒಬ್ಬಟ್ಟನ್ನ ಮಾಡಾದ್ಮೇಲೆ ನೈವೇದ್ಯಕ್ಕೆ ಒಬ್ಬಟ್ಟು ಇಟ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಪೂಜೆ ಮುಗಿಸ್ಕೊಂಡೆ. ಅಷ್ಟರಲ್ಲಿ ನಾನು ನೈಟು ಕಾಳು ನೆನೆಸಿಟ್ಟಿದ್ದೆ, ಕಾಳು ಗೊಜ್ಜು ಮಾಡೋಕ್ಕೆ ಅಂದ್ಬಿಟ್ಟು. ಜಾಸ್ತಿ ಏನು ನಾನು ವೆರೈಟಿ ಏನು ಮಾಡ್ತಾಯಿಲ್ಲ ಯುಗಾದಿ ಹಬ್ಬದ ಸ್ಪೆಷಲ್ಲು. ಹಾಗೆ ಏನೇನು ಮಾಡಿದ್ದೀನಿ ನಾನು ತೋರಿಸ್ತೀನಿ ನೋಡಿ. ಬೇಳೆನೂ ಕೂಡ ಬೇಯಕ್ಕೆ ಹಾಕಿದ್ದೆ, ಬೇಳೆನೂ ಕೂಡ ಬೇಯ್ತಾಯಿತ್ತು. ಅಷ್ಟರಲ್ಲಿ ನಾನು ಇದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಮನೇಲಿ ನಮ್ಮ ಯಜಮಾನ್ರು ಮಕ್ಕಳು ಎಲ್ಲ ನನಗೆ ತರಕಾರಿ ಕೂಡ ಎಲ್ಲ ಹಚ್ಚಿ ಎಲ್ಲ ನನಗೆ ಅವರು ಕೂಡ ಎಲ್ಲ ಎಲ್ಪ್ ಮಾಡಿದರು ಎಲ್ಲಕ್ಕೂ. ಅಷ್ಟರಲ್ಲಿ ನಾನು ಇಲ್ಲಿ ಮೈದಾ ಹಿಟ್ಟನ್ನ ಫಸ್ಟ್ ಟೈಮ್ ಇದ್ದಿಟ್ಟಬೇಕು. ಅದು ಮೈದಾ ಹಿಟ್ಟು ಕಲಸಿಟ್ರೆ ಒಬ್ಬಟ್ಟು ಬೇಳೆ ಎಲ್ಲ ನಾವು ರುಬ್ಕೊಳ್ಳೋ ಅಷ್ಟರಲ್ಲಿ ನೆನ್ಕೊಂಡಿರ್ಬೇಕು. ಅದು ನೆನ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರೋದು ಮೈದಾ ಹಿಟ್ಟು. ನೋಡಿ, ಈ ಕಡೆ ಬೇಳೆ ಬೇಯ್ತಾ ಇದೆ. ಮತ್ತು ಅಷ್ಟರಲ್ಲಿ ಒಬ್ಬಟ್ಟು ಮಾಡಿದ ಮೇಲೆ ಒಬ್ಬಟ್ಟಿಗೆ ತುಪ್ಪ ಇರಲೇಬೇಕಲ್ವ. ರೆಡಿ ತುಪ್ಪ ಇತ್ತು, ರೆಡಿ ತುಪ್ಪ ಅಷ್ಟು ಇಷ್ಟ ಆಗಲ್ಲ. ಬೆಣ್ಣೆ ತಂದಿದ್ದರು, ಬೆಣ್ಣೆನ ಕಾಯಿಸೋಣ ಅಂದ್ಬಿಟ್ಟು ಬೆಣ್ಣೆ ಕಾಯ್ಸೋಕ್ಕೆ ಇಟ್ಕೊಂಡಿದ್ದೀನಿ. ಒಬ್ಬಟ್ಟು ಮೇಲೆ ತುಪ್ಪ ಇರಲಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ನೋಡಿ, ಕಾಯ್ಸೋಕ್ಕೆ ಇಟ್ಕೊಂಡು. ಯಾರಿಗಾದ್ರೂ ತುಪ್ಪ ಮಾಡೋದ್ರ ಬಗ್ಗೆ ವೀಡಿಯೋ ಬೇಕು ಅಂದರೆ ವೀಡಿಯೋ ಇದೆ, ನೋಡಿ ಚೆಕ್ ಮಾಡಿ ಬೇಕಾದರೂ. ನೋಡಿ, ತುಪ್ಪನೂ ಕೂಡ ಕಾಯಿಸ್ಕೊಂಡೆ, ತುಪ್ಪ ಕೂಡ ರೆಡಿ ಆಯಿತು. ಅಷ್ಟರಲ್ಲೆಲ್ಲನೂ ಕೂಡ ಒಂದೊಂದಾಗಿ ಅಡುಗೆಗಳನ್ನ ರೆಡಿ ಮಾಡ್ಕೊಂಡೆ. ಒಬ್ಬಟ್ಟು ಬೇಳೆ ಎಲ್ಲ ರುಬ್ಬಿ ರು ಎಲ್ಲ ಮಾಡ್ಕೊಂಡು ರೆಡಿ ಆಯಿತು. ಕಾಳುಗೊಜ್ಜು ಕೂಡ ಈ ಕಡೆ ನೋಡಿ, ನಾನು ಏನು ಅಡುಗೆ ಮಾಡಿದ್ದೆ ಅಂತ ನಾನು ತೋರಿಸ್ತೀನಿ. ಕಾಳುಗೊಜ್ಜು ಕೂಡ ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ಅಷ್ಟರಲ್ಲಿ ನಾನು ಒಬ್ಬಟ್ಟಿಂದೆಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಅಷ್ಟರಲ್ಲಿ ನನ್ನ ಮಗಳು ಒಬ್ಬಟ್ಟು ದೇ ದೇವರಿಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಅವಳೇ ನೋಡಿ ಎರಡು ಒಬ್ಬಟ್ಟನ್ನ ಮಾಡ್ಕೊತಾ ಇದ್ದಾಳೆ. ಅವಳೇ ನಾನು ಒಬ್ಬಟ್ಟನ್ನ ತಟ್ಕೊಡ್ತೀನಿ ಅಂದ್ಬಿಟ್ಟು ಅವಳೇ ತಟ್ಕೊಡ್ತಾಯಿದ್ಲು ಈ ಕಡೆ. ನಾನು ಈ ಕಡೆ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕಿ ಸಾಂಬಾರು ಬೇಯಕ್ಕಿಟ್ಟು ಒಬ್ಬಟ್ಟನ್ನ ಈ ಕಡೆ ಒಂದು ಕಡೆ ನಾನು ಒಬ್ಬಟ್ಟನ್ನ ಹಾಗೆ ಬೇಯಿಸ್ತಾ ಇದ್ದೆ. ನೋಡಿ, ಅವಳು ಕೂಡ ಚೆನ್ನಾಗಿ ಒಬ್ಬಟ್ಟನ್ನ ಮಾಡ್ತಾಳೆ. ಹಬ್ಬ ಅಂದಮೇಲೆ ಎಲ್ಲರೂ ಮನೆಯವರೆಲ್ಲ ಜೊತೆಲಿ ಸೇರ್ಕೊಂಡು ಮಾಡಿದ್ರೇ ಒಂಥರ ಖುಷಿ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನನಗೆ ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಾರೆ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ನಾನಿಲ್ಲಿ ಒಬ್ಬಟ್ಟು ಸಾರು ಸ್ವಲ್ಪ ಹೆಚ್ಚಾಗೆ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ಎರಡು ದಿವಸ ಇಟ್ಕೊಂಡು ಕೊಟ್ಟರು ಎಲ್ಲರೂ ಒಬ್ಬಟ್ಟು ಸಾಂಬಾರು ಎರಡು ದಿವಸ ಆದರೂ ಕೂಡ ತಿಂತಾರೆ. ನೋಡಿ, ಒಬ್ಬಟ್ಟಿನ ಸಾಂಬಾರು ರೆಡಿ ಆಯಿತು. ಮತ್ತು ಈ ಕಡೆ ಹೆಸರು ಬೇಳೆನೂ ಕೂಡ ರೆಡಿ ಆಯಿತು. ಎಲ್ಲ ರೆಡಿಯಾಗಿ ಮನೇಲಿ ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ಮತ್ತೆ ಎಲ್ಲರೂ ಊರಿಗೆ ಹೋಗೋಣ ಅಂತ ಹೊರಟು. ರೆಡಿಯಾಗಿ ಊರಿಗೆ ಹೊಂಟು. ಏನಕ್ಕೆ ಊರಿಗೆ ಹೋಗ್ತಾಯಿದ್ದೀವಿ ಅಂದರೆ, ನಾವು ಯುಗಾದಿ ಹಬ್ಬದಲ್ಲಿ ಹಿರಿಯರಿಗೆ ಪೂಜೆ ಮಾಡ್ತೀವಿ, ಮತ್ತು ಮಾರ್ನಮಿ ಹಬ್ಬದಲ್ಲೂ ಕೂಡ ಹಿರಿಯರಿಗೆ ಪೂಜೆ ಮಾಡ್ತೀವಿ. ಮಾರ್ನಮಿ ಹಬ್ಬದಲ್ಲಿ ಅಲ್ಲಿ ಊರಿಗೆ ಹೋಗಿ ಅಲ್ಲೂ ಪೂಜೆ ಮಾಡ್ತೀವಿ, ಮತ್ತು ಮನೆಯಲ್ಲೂ ಪೂಜೆ ಮಾಡ್ತೀವಿ. ಯುಗಾದಿ ಹಬ್ಬದಲ್ಲಿ ಅಲ್ಲಿ ಹೋಗಿ ಮಾತ್ರ ಪೂಜೆ ಮಾಡ್ಕೊಂಡು ಬರ್ತೀವಿ, ಅಂದರೆ ಸಮಾಧಿ ಹತ್ರ. ನೋಡಿ, ಹೋಗ್ತಾ ಇದ್ದೀವಿ. ನೈಟು ನಾಲ್ಕು ಗಂಟೆಗೇ ಎಬ್ಬಿಸಿದೆ. ಮಕ್ಳುಗಳು ಕೂಡ ಎಲ್ಲ ಸಾಕಾಗಿದ್ದರು. ನೋಡಿ, ನಿದ್ದೆ ಮಾಡ್ತಾ ಇದ್ದಾರೆ.
ಹೋಗಿ ಊರಿಗೆ ಹೋದೋ. ಊರಿಗೆ ಹೋದಾಗ ಅಲ್ಲಿ ಹೋಗೋಕ್ಕೆ ಮುಂಚೆ ಫಸ್ಟೇ ಸ್ವಾಮಿ ದೇವಸ್ಥಾನ ಸಿಗುತ್ತೆ, ಅಲ್ಲಿ ಕೈ ಮುಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅಂದ್ಬಿಟ್ಟು ಹೋದೋ. ಯಾಕೋ ಅಲ್ಲಿ ಐನೋರು ಬಂದಿರಲಿಲ್ಲ ಇನ್ನು. ದೇವಸ್ಥಾನದ ಹತ್ರ ಎಲ್ಲ ಸ್ವಲ್ಪ ಆಲ್ಮರದ್ದು ಎಲೆ ಮತ್ತು ಹಣ್ಣು ಇರುತ್ತಲ್ಲ ಎಲ್ಲ ಬಿದ್ದು ಕಸ ಅಂಡಿತ್ತು, ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡೋಣ ಸ್ವಲ್ಪ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಮತ್ತು ಮಗ ಎಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾಯಿದ್ರು. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಗುಡಿಸಿ ಕಸ ಗುಡಿಸಿ ಕ್ಲೀನ್ ಮಾಡಿಬಿಟ್ಟು ಸ್ವಾಮಿಗೆ ಕೈ ಮುಗಿದ್ಬಿಟ್ಟು ಹಾಗೆ ಹೊಲ್ದ ಹತ್ರ ಹೋದೋ. ಅಲ್ಲಿ ನಾವಿಲ್ಲಿ ಹೊಲ್ದ ಹತ್ರನೇ ಇರೋದು, ಹಿರಿಯರು ಪೂಜೆ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ದೋ. ಇಲ್ಲಿ ಇವರು ನಮ್ಮ ಅತ್ತೆ ನಮ್ಮ ಮಾವ, ಅವ್ರಿಗೆ ಪೂಜೆ ಮುಗಿಸ್ಕೊಂಬರೋಣ ಅಂತ. ನೋಡಿ ನನ್ನ ಮಗಳು ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದಾಳೆ ಅವ್ರ ಅಜ್ಜಿ ತಾತಂಗೆ ಎಲ್ಲ ಇಟ್ಟು ಎಲ್ಲ ಪೂಜೆ ಮಾಡಿದೋ. ಪೂಜೆ ಮುಗಿಸ್ಕೊಂಡು ಬಂದು ನಾವು ಯುಗಾದಿ ಹಬ್ಬದಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ ಅಷ್ಟೇ. ಒಬ್ಬಟ್ಟೆಲ್ಲ ಮಾಡಿರ್ತೀವಲ್ಲ, ತೊಗೊಂಡೋಗಿ ಒಬ್ಬಟ್ಟೊಂದಿಟ್ಟು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತೀವಿ. ಮತ್ತು ಇದು ನೋಡಿ ನಮ್ಮ ಮನೇಲಿ ಕಳಸದಲ್ಲಿ ಬಂದಿತ್ತು ತೆಂಗಿನಕಾಯಿ ಮೊಳಕೆ ಬಂದಿತ್ತು. ಅದನ್ನು ನಾನು ಹಾಗೆ ಪಾಟಲ್ಲಿ ಹಾಕಿ ಇಟ್ಟಿದ್ದೆ, ಸ್ವಲ್ಪ ಒಂದು ವರ್ಷ ಹಾಗೆ ಇಟ್ಟಿದ್ದೆ, ಸ್ವಲ್ಪ ಬಂದಿತ್ತು. ಅದನ್ನು ನಾನು ಎಲ್ಲಿ ಯಾಕೆ ಒಣಗಿಸಿಡೋದು, ಪಾಟ್ ಒಳಗಡೆ ಇಟ್ಟು ಹಾಳು ಮಾಡಬಾರ್ದು ಅಂದ್ಬಿಟ್ಟು ಯಾರೋ ಹೇಳಿದರು, ಎಲ್ಲ ದೇವಸ್ಥಾನದ ಹತ್ರ ಕೊಡಿ, ಮತ್ತು ಇಲ್ಲಾಂದರೆ ನಿಮ್ಮ ಜಮೀನಲ್ಲಿ ಜಾಗ ಇದ್ದರೆ ಹಾಕಿ ಅಂತ. ನಾನು ನಮ್ಮ ಜಮೀನಲ್ಲೇ ತೊಗೊಂಬಂದು ನೋಡಿ ಹಾಕಿದ್ದೀನಿ. ಒಂದು ಆರು ತಿಂಗಳಾಯಿತು ಇಲ್ಲಿ ಭೂಮಿಗೆ ಹಾಕಿ, ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಇಲ್ಲಿ ಮೇಕೆ ಕುರಿ ಎಲ್ಲ ಮೇಯ್ದುಬಿಡ್ತವೆ ಅಂದ್ಬಿಟ್ಟು ಸುತ್ತ ಬೇಲಿ ಕೂಡ ಕಟ್ಟಿದ್ದೀವಿ. ಮತ್ತು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ದೇವಸ್ಥಾನದ ಹತ್ರ ಬಂದು ನೋಡಿ ಇಲ್ಲಿ ಹಸ್ಗಳಿದ್ದು. ನನ್ನ ಮಗಳು ಅವಕ್ಕೆ ಬಾಳೆಹಣ್ಣು ತಿನ್ನಿಸ್ತೀನಿ ಅಂತ ಹೋದ್ಲು. ನೋಡಿ ಭಯ ಪಟ್ಕೊಂಡು ತಿನ್ನಿಸ್ತೀನಿ ಅಂದ್ಬಿಟ್ಟು ತಿನ್ಸೋಕ್ಕೆ ಹೋಗಿ ತಿನ್ನಿಸಲ್ಲ, ಕಚ್ಬಿಡ್ತವೆ ಅಂತ ಭಯಕ್ಕೆ ಬಿಸಾಕ್ಬಿಟ್ಲು ಭಯಪಟ್ಟು. ಅಂದರೆ ಯಾವತ್ತೂ ಹಸು ಹಿಡ್ಕೊಂಡಿಲ್ಲ, ಹಂಗಾಗಿ ಭಯಪಟ್ಟು ತಿನ್ಸೋಕೆ ಆಸೆಪಟ್ಟು ಹೋದ್ಲು. ಆದರೆ ಭಯ ಪಟ್ಕೊಂಡು ಬಿಟ್ಬಿಟ್ಲು ಬಾಳೆಹಣ್ಣ. ಯಾವತ್ತೂ ಹಸುನ ಹಿಡ್ಕೊಂಡಿಲ್ಲ ಅವಳು, ಹಂಗಾಗಿ. ಮತ್ತು ನಾವು ಊಟ ಎಲ್ಲ ಯುಗಾದಿ ಹಬ್ಬದಲ್ಲಿ ನೋಡಿ ಈ ಥರ ಬಾಕ್ಸ್ ತಂದುಬಿಡ್ತೀವಿ ಇಲ್ಲೇ. ಅಂದರೆ ಬೇಗ ಬೆಳಗ್ಗೆ ಎದ್ದಿರ್ತೀವಿ, ಟಿಫನು ಕೂಡ ಮಾಡಿರೋದಿಲ್ಲ. ಪೂಜೆ ಎಲ್ಲ ಮುಗಿಸಿ ಇಲ್ಲೇ ಮಧ್ಯಾಹ್ನ ಲೇಟಾಗುತ್ತೆ ಮನೆಗೆ ಊರಿಗೆ ಹೋಗೋ ಮನೆಗೆ ಹೋಗೋ ಅಷ್ಟರಲ್ಲಿ ಅಂದ್ಬಿಟ್ಟು ತಂದುಬಿಡ್ತೀವಿ. ಪ್ರತಿ ವರ್ಷವೂ ಅಷ್ಟೇ ಮನೇಲಿ ಡೈಲಿ ಊಟ ಮಾಡೋದು ಇದ್ದೇ ಇರುತ್ತೆ. ಈ ಥರ ಮರದಡಿ ನೆರಳಲ್ಲಿ ಕುಂತ್ಕೊಂಡು ಎಲ್ಲರ ಜೊತೇಲಿ ಊಟ ಮಾಡೋದು ಏನೋ ಒಂಥರ ಖುಷಿ, ಚೆನ್ನಾಗಿರುತ್ತೆ. ಪ್ರತಿ ವರ್ಷವೂ ಕೂಡ ನಾವು ಇದೇ ಥರ ಮಾಡೋದು. ನೋಡಿ ನಮ್ಮನೆ ಸಿಂಪಲ್ ಇದೇ ಊಟ, ಒಬ್ಬಟ್ಟು, ಕಾಳುಗೊಜ್ಜು, ಹೆಸರುಬೇಳೆ, ಒಬ್ಬಟ್ಟು ಸಾಂಬಾರು, ರೈಸು ಮಾಡಿದ್ದು. ನೋಡಿ ನಮ್ಮನೆ ಸಿಂಪಲಾಗಿ ಯುಗಾದಿ ಹಬ್ಬದ್ದು ಹೇಗಿತ್ತು ಅಂತ ನೋಡಿ. ಅಣ್ಣ ತಂಗಿ ಇಬ್ಬರ ಜೊತೆಲೇ ಒಂದೇ ಎಲೆಯಲ್ಲಿ ಊಟ ಮಾಡ್ತೀವಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ನೋಡಿ ಇದು ನಮ್ಮ ನಮ್ಮನೆಯ ಯುಗಾದಿ ಹಬ್ಬದ ಸಿಂಪಲ್ ಯುಗಾದಿ ಹಬ್ಬದ ಒಂದು ವ್ಲಾಗ್ ಆಗಿತ್ತು. Thank you for watching.